ಈ ಅಕ್ಟೋಬರ್ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಅಕ್ಟೋಬರ್ ತಿಂಗಳು ಹೊಡೆದ್ರಿ ಲಾಟ್ರಿ, ಎಲ್ಲದರಲ್ಲೂ ಅನುಕೂಲ. ಗುರು ಸಂಚಾರ, ಗುರು ಭಗವಂತ ಭಾಗ್ಯಸ್ಥಾನದಲ್ಲಿ ಕೂತಿದ್ದಾರೆ, ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ತೇವೆ, ರಾಜಯೋಗ ಅಂತ ಕರಿತೀವಿ ಇದನ್ನು. ಹೊಸ ಹೊಸ ಹೂಡಿಕೆಗಳನ್ನು ಮಾಡ್ತಕ್ಕಂಥದ್ದು, ಹೊಸ ಹೊಸ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು ನಿಮಗೆ ಈ ಸಾರಿ ಈ ತಿಂಗಳಲ್ಲಿ ಸಿಗ್ತದೆ. ಅಂದರೆ ಹಣಕಾಸಿನ ಸ್ಥಿತಿ ಉತ್ತಮವಾಗಿರ್ತದೆ. ವೃತ್ತಿರಂಗದಲ್ಲಿರ್ತಕ್ಕಂಥವರಿಗೆ ಮೇಲಧಿಕಾರಿಗಳಿಂದ ಪ್ರಶಂಸೆ ಅಥವಾ ಬಡ್ತಿ, ಸಹೋದ್ಯೋಗಿಗಳಿಂದ ಪ್ರಶಂಸೆ. ಆ ಜಾಗದಲ್ಲಿ ನೀವು ಹೀರೋ ಆಗಿಬಿಡ್ತೀರ ನೀವು ಮಾಡ್ತಕ್ಕಂಥ ಜಾಗದಲ್ಲಿ. ಹೇಗೆ? ಗುರು ನಿಮಗೆ ಭಾಗ್ಯಸ್ಥಾನದಲ್ಲಿ ಇದ್ದಾರೆ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬಂದರೂ ಶೀಘ್ರವಾಗಿ ವೈದ್ಯಾಧಿಕಾರಿಗಳ, ಅಂದರೆ ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳ ಸಂಪರ್ಕ ಮಾಡಿ. ವಿದ್ಯಾರ್ಥಿಗಳಿಗೆ ಅತ್ಯಂತ ಯಶಸ್ಸು ನಿಮಗೆ ಸಿಗುತ್ತೆ. ಒಳ್ಳೆ ಓದಿ ಒಳ್ಳೆ ಸ್ಪರ್ಧಾತ್ಮಕ ಫಲಿತಾಂಶಗಳಲ್ಲಿ ಉತ್ತಮವಾದಂಥ ಫಲಿತಾಂಶ ಸಿಗುತ್ತೆ. ಅದರಿಂದ ನಿಮಗೆ ಒಳ್ಳೊಳ್ಳೆ ಉದ್ಯೋಗಗಳು ಸಿಗುವಂಥ ಸಂದರ್ಭಗಳು ಕೂಡ ಇದೇ ಅಕ್ಟೋಬರ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಇದೆ. ವಿಶೇಷವಾಗಿ ಶನಿವಾರ ದಿವಸ ವಿಳೆದೆಲೆ ಹಾರವನ್ನು ವಿಳೆದೆಲೆ ಹಾರವನ್ನು ಮಾಡಿ ಆಂಜನೇಯನಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಶನಿ ಭಗವಂತನಿಗೆ ತೈಲಾಭಿಷೇಕಕ್ಕೆ ಕೊಡ್ತಕ್ಕಂಥದ್ದು ಮಾಡಿ, ಇಷ್ಟೆಲ್ಲ ಮಾಡಿದ್ರೆ ಇನ್ನೂ ನಿಮಗೆ ಹೆಚ್ಚಿನ ಫಲಾಫಲಗಳು ಸಿಂಹರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ. ಶ್ರೀ ಗುರುಭ್ಯೋ ನಮಃ. ಉಗ್ರಂ ವೀರಂ ಮಹಾವಿಷ್ಣುಂ ಜ್ವಲಂತಂ ಸರ್ವತೋಮುಖಂ ನೃಸಿಂಹಭೀಷಣಂ ಭದ್ರಂ ಮೃತ್ಯುಮೃತ್ಯೋ ನಮಾಮ್ಯಹಂ. ಸಮಸ್ತ ವೀಕ್ಷಕರಿಗೆ nrukesari astro ಚಾನಲ್ಗೆ ಸ್ವಾಗತವನ್ನು ಕೋರುತ್ತಾ, ಆರಾಧ್ಯ ದೈವವಾಗಿರತಕ್ಕಂಥ ನರಸಿಂಹರು ಎಲ್ಲರಿಗೂ ಒಳ್ಳೆಯದನ್ನು ಮಾಡಲಿ ಅಂತ ಹೇಳಿ ಪ್ರಾರ್ಥನೆಯನ್ನು ಮಾಡುತ್ತಾ, ಈ ಅಕ್ಟೋಬರ್ ತಿಂಗಳಿನಲ್ಲಿ ಸಿಂಹರಾಶಿಯವರಿಗೆ ಹೇಗಿದೆ ಫಲಾಫಲಗಳನ್ನು ನೋಡೋಣ ಬನ್ನಿ. ಮೊದಲಿಗೆ ಯಾವ ಗ್ರಹ ಯಾವ ರಾಶಿಯಲ್ಲಿ ಸಂಚಾರ ಮಾಡ್ತಾ ಇದೆ ಅಂತ ಹೇಳಲಾಗಿ, ಇದೇ ಅಕ್ಟೋಬರ್ ತಿಂಗಳು ಹದಿನೇಳನೇ ತಾರೀಕು ಗುರುವು ಮಿಥುನ ರಾಶಿಯಿಂದ ಕಟಕ ರಾಶಿಗೆ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಹಾಗೆ ರಾಹು ಕೇತು ಕುಂಭ ಮತ್ತು ಸಿಂಹರಾಶಿಯಲ್ಲಿ ಸಂಚಾರವನ್ನು ಮಾಡ್ತಾ ಇದ್ದಾರೆ. ಜನ್ಮಶನಿಯಾಗಿ ಮೀನರಾಶಿಯಲ್ಲಿ ಶನಿ ಭಗವಂತರು ಇದ್ದಾರೆ. ಹಾಗಿದ್ರೆ ನಿಮ್ಮ ರಾಶಿಗೆ ಅಂದರೆ ಸಿಂಹರಾಶಿಗೆ ಹೇಗಿದೆ ಫಲಾಫಲ ನೋಡೋಣ ಅಂದರೆ, ಅಕ್ಟೋಬರ್ ತಿಂಗಳು ಹೊಡೆದ್ರಿ ಲಾಟ್ರಿ, ಎಲ್ಲದರಲ್ಲೂ ಅನುಕೂಲ. ಗುರು ಸಂಚಾರ, ಗುರು ಭಗವಂತ ಭಾಗ್ಯಸ್ಥಾನದಲ್ಲಿ ಕೂತಿದ್ದಾರೆ, ಮುಟ್ಟಿದ್ದೆಲ್ಲ ಚಿನ್ನ ಅಂತ ಹೇಳ್ತೇವೆ, ರಾಜಯೋಗ ಅಂತ ಕರಿತೀವಿ ಇದನ್ನು. ರಾಜಯೋಗ ಇದೆಯಾ ಗುರುಗಳೇ ನಮ್ಮನ್ನ ಅಂದಾಗ, ಹೌದಪ್ಪ ನಿಮಗೆ ರಾಜಯೋಗ ಇದೆ. ಅವಕಾಶಗಳು ಸಿಕ್ಕಿದಾಗ ನಮಗೆ ಯೋಗ ಮತ್ತು ಯೋಗ್ಯತೆ ಭಗವಂತ ಕೊಡ್ತಾರೆ, ಯೋಗನೂ ಕೊಡ್ತಾರೆ, ಯೋಗ್ಯತೆಯನ್ನು ಕೊಡ್ತಾರೆ. ಯೋಗ್ಯತೆ ನಾವು ಉಳಿಸ್ಕೊಬೇಕು, ಯೋಗ ಭಗವಂತ ಕೊಡ್ತಾನೆ. ಈಗ ನಿಮ್ಮ ಅಕ್ಟೋಬರ್ ತಿಂಗಳಲ್ಲಿ ಭಗವಂತ ಯೋಗವನ್ನು ಕೊಟ್ಟಿದ್ದಾರೆ, ಉಳಿಸ್ತಕ್ಕಂಥದ್ದು ನೀವು ಅಂತ ಹೇಳ್ತೇವೆ. ಹೇಗೆ? ಆರ್ಥಿಕವಾಗಿ ಸಬಲರಾಗಿರ್ತೀರಿ, ಮತ್ತು ಆ ವೃತ್ತಿರಂಗದಲ್ಲೂ ಕೂಡ ಅತ್ಯಂತ ಹೆಚ್ಚಿನ ಯಶಸ್ಸು ನಿಮಗೆ ಸಿಗುತ್ತೆ. ಹೊಸ ಹೊಸ ಹೂಡಿಕೆಗಳನ್ನು ಮಾಡ್ತಕ್ಕಂಥದ್ದು, ಹೊಸ ಹೊಸ ಅವಕಾಶಗಳನ್ನು ಕೊಡ್ತಕ್ಕಂಥದ್ದು ನಿಮಗೆ ಈ ಸಾರಿ ಈ ತಿಂಗಳಲ್ಲಿ ಸಿಗ್ತದೆ. ಅಂದರೆ ಹಣಕಾಸಿನ ಸ್ಥಿತಿ ಉತ್ತಮವಾಗಿರ್ತದೆ. ವೃತ್ತಿರಂಗದಲ್ಲಿರ್ತಕ್ಕಂಥವರಿಗೆ ಮೇಲಧಿಕಾರಿಗಳಿಂದ ಪ್ರಶಂಸೆ ಅಥವಾ ಬಡ್ತಿ, ಸಹೋದ್ಯೋಗಿಗಳಿಂದ ಪ್ರಶಂಸೆ. ಆ ಜಾಗದಲ್ಲಿ ನೀವು ಹೀರೋ ಆಗಿಬಿಡ್ತೀರ ನೀವು ಮಾಡ್ತಕ್ಕಂಥ ಜಾಗದಲ್ಲಿ. ಹೇಗೆ? ಗುರು ನಿಮಗೆ ಭಾಗ್ಯಸ್ಥಾನದಲ್ಲಿ ಇದ್ದಾರೆ.
ಇನ್ನು ಆರೋಗ್ಯದ ಬಗ್ಗೆ ತಿಳ್ಕೊಬೇಕು ಅಂದರೆ ಅಲ್ಲೇ ನಿಮಗೆ ಇರ್ತಕ್ಕಂಥ ನಿಮ್ಮ ಈ ಫಾಸ್ಟ್ ಲೈಫಲ್ಲಿ, ಅಂದರೆ ವೇಗವಾಗಿ ಓಡುವಂಥ ಜೀವನದಲ್ಲಿ ನೀವು ನಿಮ್ಮ ಆರೋಗ್ಯವನ್ನೇ ಮರೆತು ಬಿಡ್ತೀರಾ. ಎಲ್ಲವದನ್ನು ಯೋಚನೆ ಮಾಡ್ತೀರಾ, ನಿಮ್ಮ ಆರೋಗ್ಯ ಸಣ್ಣ ಪುಟ್ಟ ವಿಷಯಗಳು ಕೂಡ ಮರೆತು ಬಿಟ್ಟಿರ್ತೀರ. ಹಾಗೆ ಅದನ್ನು ಮಾಡಬೇಡಿ. ಸಣ್ಣ ಪುಟ್ಟ ಆರೋಗ್ಯ ಸಮಸ್ಯೆ ಬಂದರೂ ಶೀಘ್ರವಾಗಿ ವೈದ್ಯಾಧಿಕಾರಿಗಳ, ಅಂದರೆ ನಿಮ್ಮ ಪಕ್ಕದಲ್ಲಿರ್ತಕ್ಕಂಥ ವೈದ್ಯಾಧಿಕಾರಿಗಳ ಸಂಪರ್ಕ ಮಾಡಿ. ಇಲ್ಲಾಂದರೆ ನೀವು ಅದನ್ನು ತಗಲಾಕೊಂಡ್ಬಿಡ್ತೀರ. ಆರೋಗ್ಯದಲ್ಲಿ ವಿಶೇಷವಾದ ಗಮನವನ್ನು, ಜಾಗೃತೆಯನ್ನು ಪಡ್ತಕ್ಕಂಥದ್ದು ಒಳ್ಳೆಯದು. ಇನ್ನು ನಿಮ್ಮ ಕುಟುಂಬದಲ್ಲಿ ಶುಕ್ರ ಮತ್ತು ಬುಧನ ಸಂಯೋಜನೆಯಿಂದಾಗಿ ನಿಮ್ಮ ಕುಟುಂಬ ಅತ್ಯಂತ ಪ್ರೀತಿ ಪಾತ್ರರಾಗ್ತೀರಿ. ಎಲ್ಲದರಲ್ಲೂ ನೀವೇ ಆ ಕುಟುಂಬದಲ್ಲಿ ಕೂಡ ಹೀರೋ ಆಗಿಬಿಡ್ತೀರಿ. ಕೆಲವೊಂದು ಮಿಚ ಮನೆಗಳಲ್ಲಿ ಡೈವರ್ಸ್ ತನಕ ಹೊಟ್ಟೋಗಿರುತ್ತೆ, ಮತ್ತು ಸತಿಪತಿಗಳಿಬ್ಬರು, ಅವೆಲ್ಲ ನಿವಾರಣೆ ಆಗ್ತದೆ. ಅವರಿಬ್ಬರು ಒಂದಾಗುವಂಥ ಸಂದರ್ಭ ಕೂಡ ನಿರ್ಮಾಣ ಆಗ್ತದೆ. ಯಾಕೆ? ಶುಕ್ರ ಮತ್ತು ಬುಧನ ಸಂಯೋಜನೆಯಿಂದ ಒಳ್ಳೆಯದಾಗ್ತದೆ, ಕುಟುಂಬ ನಿಮಗೆ ಅನುಕೂಲಕರವಾಗುತ್ತೆ. ಇನ್ನು ವಿದ್ಯಾರ್ಥಿಗಳಿಗೆ ಅತ್ಯಂತ ಯಶಸ್ಸು ನಿಮಗೆ ಸಿಗುತ್ತೆ. ಒಳ್ಳೆ ಓದಿ ಒಳ್ಳೆ ಸ್ಪರ್ಧಾತ್ಮಕ ಫಲಿತಾಂಶಗಳಲ್ಲಿ ಉತ್ತಮವಾದಂಥ ಫಲಿತಾಂಶ ಸಿಗುತ್ತೆ. ಅದರಿಂದ ನಿಮಗೆ ಒಳ್ಳೊಳ್ಳೆ ಉದ್ಯೋಗಗಳು ಸಿಗುವಂಥ ಸಂದರ್ಭಗಳು ಕೂಡ ಇದೇ ಅಕ್ಟೋಬರ್ ತಿಂಗಳಲ್ಲಿ ಸಿಂಹರಾಶಿಯವರಿಗೆ ಇದೆ. ಆದರೆ ಈ ಇಷ್ಟಿದ್ರೂ ಕೂಡ ಈ ಪರಿಹಾರ ಏನಪ್ಪ ಅಂದರೆ, ನೀವು ಶನಿದೇವರನ್ನು ಆರಾಧನೆ ಮಾಡ್ತಕ್ಕಂಥದ್ದು ಬಹಳ ಇಂಪಾರ್ಟೆಂಟ್ ಆಗುತ್ತೆ. ಶನಿ ಭಗವಂತನಿಗೆ ಶನಿವಾರ ಎಳ್ಳೆಣ್ಣೆಯನ್ನು ಸಮರ್ಪಣೆ ಮಾಡ್ತಕ್ಕಂಥದ್ದು, ವಿಶೇಷವಾಗಿ ಆಂಜನೇಯ ಸ್ವಾಮಿಯವರಿಗೆ ವೀಳ್ಯದೆಲೆಯ ಹಾರವನ್ನು, ಭಗವಂತ ಶನಿ ಪರಮಾತ್ಮ ನಮ್ಮ ಜನ್ಮಶನಿ ನಮ್ಮ ಕಾಡ್ತಾ ಇದ್ದಾನೆ ಅಂದರೆ ನಮ್ಮನ್ನು ರಕ್ಷಣೆ ಮಾಡ್ತಕ್ಕಂಥವ್ರು ಒಬ್ಬರೇ, ಅವರೇ ಶ್ರೀರಾಮಚಂದ್ರರ ಅನನ್ಯ ಭಕ್ತಿಯನ್ನು ಪ್ರಾರ್ಥನೆ ಮಾಡ್ತಕ್ಕಂಥ ಆಂಜನೇಯ ಸ್ವಾಮಿಯವರು. ಅವರನ್ನು ಪ್ರಾರ್ಥನೆ ಮಾಡಿ ವಿಶೇಷವಾಗಿ ಶನಿವಾರ ದಿವಸ ವೀಳ್ಯದೆಲೆ ಹಾರವನ್ನು ವೀಳ್ಯದೆಲೆ ಹಾರವನ್ನು ಮಾಡಿ ಆಂಜನೇಯನಿಗೆ ಸಮರ್ಪಣೆ ಮಾಡ್ತಕ್ಕಂಥದ್ದು, ಶನಿ ಭಗವಂತನಿಗೆ ತೈಲಾಭಿಷೇಕಕ್ಕೆ ಕೊಡ್ತಕ್ಕಂಥದ್ದು ಮಾಡಿ, ಇಷ್ಟೆಲ್ಲ ಮಾಡಿದ್ರೆ ಇನ್ನೂ ನಿಮಗೆ ಹೆಚ್ಚಿನ ಫಲಾಫಲಗಳು ಸಿಂಹರಾಶಿಯವರಿಗೆ ಅಕ್ಟೋಬರ್ ತಿಂಗಳಲ್ಲಿದೆ. ಎಲ್ಲರಿಗೂ ಒಳ್ಳೆಯದಾಗಲಿ, ಶುಭವಾಗಲಿ.